ನಿನ್ನೆ ಎಷ್ಟೊತ್ತಲ್ಲಪ್ಪ ಹಿಂಗೆ ಆಗಿರೋದು?
ಅಲ್ಲಿ ಒಂದು 7:15, 7:30ಗೆ ಬಿಟ್ಟೆ ಮೈಸೂರು.
ಓಕೆ.
ಅಲ್ಲಿಂದ ಬಾಡಿಗೆ ಮಾತಾಡ್ಕೊಂಡು ಅವರು ಅಲ್ಲೇ ಸಬ್ಬರ್ ಬಸ್ ಸ್ಟಾಪ್ ಹತ್ರ ಹೋಗಿದ್ರು.
ಹ್ಞೂ.
ಅಲ್ಲಿ ಹಿಂಗೆ ಬೆಂಗ್ಳೂರು ಬರ್ತೀರಾ ಅಂತ ಕೇಳಿದ್ರು.
ಹ್ಞೂ.
ಅಣ್ಣ, ಸೀಟ್ ಆದರೆ ಬರಲ್ಲ, ಬಾಡಿಗೆ ಆದರೂ ಬರ್ತೀರಣ್ಣ ಅಂದರು. ಎಷ್ಟು ಅಂದರು.
ಹ್ಞೂ.
3,500 ಆಗುತ್ತೆ ಅಂದೆ.
ಓಕೆ.
ಎಲ್ಲಿಗ?
ಶ್ರೀರಾಮ್ಪುರಕ್ಕೆ ಅಂತ ಹೇಳಿದ್ರು.
ಹ್ಞೂ.
ಶಿವಾಜಿನಗರ.
ಶಿವಾಜಿನಗರಕ್ಕೆ ಅಂತ ಹೇಳಿದ್ರು.
ಹ್ಞೂ.
ನೆಕ್ಸ್ಟು ಆಯಿತು, 3,000 ಕೊಡ್ತೀನಿ ಬಾಪ್ಪ, ಆಯಿತು ಅದೇನು ಸೇರಿಸ್ಕೊಡ್ತೀನಿ ಬಾ ಅಂತ ಕರ್ಕೊಂಡು ಬಂದರು.
ಹ್ಞೂ.
ಅಲ್ಲಿ 7:30 ಬಿಟ್ಟೆ.
ಹ್ಞೂ.
7:30 ಬಿಟ್ಟೆ.
ಹಾಸ್ಪಿಟ್ಲ್ ಜೇಕ.
ನೈಟಿಂದ 10 ಗಂಟೆಗೆ ಬಂದೆ ಶಿವಾಜಿನಗರಕ್ಕೆ.
10 ಗಂಟೆಗೆ.
ಹಾಂ, ಶಿವಾಜಿನಗರಕ್ಕೆ ಬಂದೆ.
ಓಕೆ.
ಅಲ್ಲಿಂದ ಇಲ್ಲಿ ಮುಂದೆ ಯಾವುದು ನಾಗವಾರ ರೋಡು, ನಾಗವಾರ ರೋಡಿಗೆ ನಡಿಯಪ್ಪ ಅಂದ.
ಓಕೆ.
ಸರ್, ನೀವು ಬುಕ್ ಮಾಡಿರೋದು ಇಲ್ಲಿಗೆ ಹೇಳಿರೋದು 3,000 ರೂಪಾಯಿ ಕೊಡ್ತೀನಿ ಅಂತ.
ಹ್ಞೂ.
ಇಲ್ಲಿಂದ ಮುಂದೆ ಕರ್ಕೊ ಹೋಗ್ತಿದ್ದಾರೆ, ಎಕ್ಸ್ಟ್ರಾ ಕೊಡ್ತೀನಿ, ಒಂದು ಸ್ವಲ್ಪ ಅಲ್ಲಿ ಬಿಟ್ಕೊಡಪ್ಪ, ಕತ್ಲೆ ಟೈಮು ಅಂದ.
ಹ್ಞೂ.
ಅಲ್ಲಿಗೆ ಹೋತು 10:30 ಆಯ್ತು ಇಲ್ಲಿ ನಾಗವಾರ ಹತ್ರ ಬರೋದಕ್ಕೆ.
ಓಕೆ.
ಅಲ್ಲೊಂದು 10 ನಿಮಿಷ ವೆಯ್ಟ್ ಮಾಡಿಸ್ತಾ ಅಲ್ಲಿ ಯಾರಿಗೋ ಅದೇನೋ ಗಾಂಜಾ ಏನೋ ಕೊಟ್ಟ ಕವರಲ್ಲಿ.
ಹ್ಞೂ.
ಅವಾಗ ನಂಗೆ ಫುಲ್ ಡೌಟ್ ಬಂದ್ಬಿಡ್ತು, ಗಾಂಜಾ ತಂದ ನಾನು.
ಓ, ಯಾರಿಗೋ ಕೊಟ್ಟ.
ಯಾರೋ ಗಾಡೀಲಿ ಬಂದ್ಬಿಟ್ಟು ಈಸ್ಕೊ ಹೋದ.
ಹ್ಞೂ.
ಹಿಂದಿಲಿ ಮಾತಾಡ್ದ.
ಓಕೆ.
ಹಿಂದಿಲಿ ಮಾತಾಡ್ಬಿಟ್ಟು ಕರ್ಸ್ಬಿಟ್ಟು ಕೊಟ್ಟ. ಅಲ್ಲೇ ಕಿಟಕಿಲೇ ಕೊಟ್ಬಿಟ್ಟ, ಕಾರಲ್ಲೇ ಕೂತ್ಕೊಂಡು.
ನಾವು ಹೋಗಿರಪ್ಪ ಸರ್.
ಹ್ಞೂ.
ಆಯ್ತು, ನೀನು ಸ್ವಲ್ಪ ಹೋಗ್ಬೇಡ ನಮ್ಮ ಮನೆ
ತೀರಾ ಫುಲ್ ಡೌಟ್ ಬಂದ್ಬಿಡ್ತು ನನಗೆ. ಇವ್ನು ಇಳಿಸ್ಬಿಟ್ಟು ಹೊಂಟ್ರೆ ಸಾಕು ಅನಿಸ್ಬಿಡ್ತು.
ಹ್ಞೂ. ನಿಂಗೆ ಡೌಟ್ ಬಂದಾಗ?
ನಮ್ಮ ಮನೆ ಹೋಗ್ಬೇಡ ಶ್ರೀರಾಮ್ಪುರ.
ಡೌಟ್ ಬಂದಾಗ ಅವ್ನು ಕೆಳಕ್ಕೆ ಇಳಿಲಿಲ್ಲ ಕಾರಿಂದ.
ಓಕೆ.
ತಿರ್ಗಿ ಯೂ ಟರ್ನ್ ಮಾಡ್ಕಪ್ಪ ಅಂದ.
ಆಯ್ತು, ಹಾಕ್ಬಿಟ್ರೆ ಇನ್ನೊಂದು ಅರ್ಧ ಗಂಟೆ ಏನು ಮಾಡಿ ಆಪ್ರೇಷನ್ಗೆ ಹೋಗ್ಕೋಯ್ತವ್ರೆ.
ಯೂ ಟರ್ನ್ ಮಾಡ್ಕೊಂಡೆ.
ಹಾಂ.
ಯೂ ಟರ್ನ್ ಮಾಡ್ಕೊಂಡಕ್ಕೆ,
ಆಪ್ರೇಷನ್ಗೆ ಹೋಗ್ಕೋಯ್ತವ್ರೆ, ಕಳ್ಸ್ಬಿಟ್ಟು ಬರ್ತೀನಿ ನಾನು.
ಹ್ಞೂ.
ಸರ್, ಇಲ್ಲಿ ಅಲ್ಲಿಂದ ಇಲ್ಲಿಗೆ ಹೇಳಿದ್ರೆ ಇಲ್ಲಿ ಲಾಸ್ಟ್ ಸರ್, ನಾನು ಹೋಗಲ್ಲ,
ನಮ್ಮ ಆಗೋದಿಲ್ಲ ಪ್ಲಾಸ್ಟಿಕ್
ಹ್ಞೂ.
ಅದೇನೇ ನಾನು ದುಡ್ಡು ಕೊಟ್ಬಿಡಿ, ನಾನು ಹೊಂಟೋಯ್ತೀನಿ ಸರ್, ನಮ್ಮ ಓನರ್ ಫೋನ್ ಮಾಡ್ತಾರೆ, ಕಾರ್ ಓನರು,
ಸರ್ಜರಿ ಮಾಡ್ತಾವ್ರೆ. ಏನು ಮಾಡ್ತೀನಿ
ಹ್ಞೂ.
ನಾನು ಮೈಸೂರು ಹೊಂಟೈತೀನಿ, ರಿಟರ್ನ್ ಡ್ಯೂಟಿ ಐತೆ ನನಗೆ ಅಂದೆ.
ಹಂಗೆ ಟಿವಿಲಿ ಟಿವಿ ಕಳಿಸಿದ ಟಿವಿಲಿ ಏನಾರು ಬಂದರೆ ಹಂಗೆ ಮಾಡ್ತೀನಿ.
ಹ್ಞೂ.
ಆಮೇಲೆ
ಜಲ್ದಿ ಹಾಕ್ಬಿಟ್ಟು ಫೋನ್ ಮಾಡಿ, ಫುಡ್ ಹಾಕ್ಬಿಟ್ಟು ಫೋನ್ ಮಾಡಿ ಬೇಗ.
ಅವನು ಯೋಚನೆ ಮಾಡ್ಬಿಟ್ಟು, ನನ್ನ ಹತ್ರ ದುಡ್ಡಿಲ್ಲ, ಶಿವಾಜಿನಗರ ನಡೀತಿರಲ್ಲ, ನನ್ನ ಫ್ರೆಂಡ್ಸ್ಗಳವ್ರು ಈಸ್ಕೊಡ್ತೀನಿ, ನನ್ನ ಹತ್ರ ಅಮೌಂಟ್ ಇಲ್ಲ ಇವಾಗ, ನನ್ನ ಹತ್ರ ಕ್ಯಾಶು ಅಂದ.
ಹ್ಞೂ. ಹ್ಞೂ.
ಸರ್, ಹೆಂಗಾಗುತ್ತೆ ಸರ್, ಅಲ್ಲಿಂದ ಇಲ್ಲಿ ಕರ್ಕೊಂಡ್ಬರ್ತೀರಿ, ಇಲ್ಲಿಂದ ಅಲ್ಲಿಗೆ ನಡೀರಿ ಶಿವಾಜಿನಗರಕ್ಕೆ ಅಂತೀರಲ್ಲ ಅಂದೆ.
ಹ್ಞೂ.
ಸರಿ ಆಯಿತು, ಅಲ್ಲಿಗೆ ದೂರ ಅಂದರೆ ನೀನು ಇಲ್ಲ ಸ್ವಲ್ಪ ಮುಂದೆ ನಡಿ, ನಾಗವಾರ ರೋಡಿಗೆ ನಡಿ, ಮೇನ್ ರೋಡ್ಗೆ, ಅಲ್ಲಿ ನಮ್ಮ ಅಕ್ಕವ್ರ ಮನೆ ಐತೆ, ಈಸ್ಕೊಡ್ತೀನಿ ದುಡ್ಡು, ನೀನು ಹೋಗು ಅಂದ.
ಹ್ಞೂ. ಹ್ಞೂ.
ಹಾಂ ಆಯಿತು ಅಣ್ಣ ಅಂದ್ಬಿಟ್ಟು ಹೋದೆ.
ಹ್ಞೂ.
ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಮುಂದೆ ಹೊರಟಿಗೆ ಲೆಫ್ಟಿಗೆ ತಗೋ ಅಂದ.
ಹ್ಞೂ.
ಲೆಫ್ಟಿಗೆ ತಗೊಂಡೆ. ಈ ರೋಡಲ್ಲ, ಈ ರೋಡಲ್ಲ, ಪಕ್ಕದ ರೋಡು.